ಏ ಇದು ದನ ಮೇಲೆಗಳ
ಸಾಲಿಗೆ ಹೋಗಳಕಿ.
ಉಂಡುಗಳ.
ಹ್ಞೂ, ಉಣಸ್ ಕಳಿಸ್ಬೇಕಾಗಿತ್ತನೆ. ಮೂರು ತಕ್ಕಿನ ಚಿಂತೆ ಮಾಡ್ತಿರಲ್ಲ, ನಂದೊಂದ್ ಲೀಟರ್ ಚಿಂತೆ ಮಾಡ್ತೀರ?
ಒಬ್ಬಕಿನ ಮಗಳದಲ್ಲ, ಯಾಕಂಗ್ ಸಿಟಕ್ ಸಿಟಕ್ ಮಾಡ್ತಿ? ಏನ್ ಕೇಳಬಾರ್ದು ಕೇಳಿನಿ, ಉಂಡು ಹೋಗ್ಯಾಳಿಲ್ಲ ಅಂತೇನಿ. ಮನ್ಯಾಗ ಏನ್ ತದಕ್ಕಿ ಮಗಳ ಬಗ್ಗೆ ಕಾಳಜಿ ಮಾಡ್ಲಿಕ್ಕಂದ್ರ ಹೆಂಗ್ ಹೇಳು?
ಆಕಿನ್ ಪೂರ್ತಕ್ಕೆ ಆಕಿ ಶಾಣೆನೆ ಅದಾಳ, ಉಂತಾಳ ತಿಂತಾಳ ಆಟ ಆಡ್ತಾಳ ಎಲ್ಲಾ ಮಾಡ್ತಾಳ. ನಿಮ್ ಮುಂದ್ ಹಂಗ್ ಮಾಡ್ತಾಳ ಆಕಿ.
ಬರ್ಬರ್ತಾ ಬಾಳ ಮಾತಾಡಕತ್ಯಾ. ಇರುದ ಒಂದ್ ಕೂಸ, ಆ ಕೂಸಿನ ಕಂಡ್ರ ಕೆಂಡ ಕಾರಂಗ್ ಮಾಡಾಕತಿ. ಯಾ ನಂಬಿಕೆ ಮ್ಯಾಗ ಆಕಿನ ಮನ್ಯಾಗ ಬಿಟ್ಟು ಹೋಗ್ಬೇಕು? ಯಾ ಧೈರ್ಯದ ಮ್ಯಾಗ ನೀ ಆಕಿನ ಚಂದ ನೋಡ್ಕೋತಿ ಅನ್ಕೋಬೇಕ? ಸಾಕ್ ಸಾಕ್ ಮಾಡಿ ಒಟ್ಟ ಚಂದ ನೋಡ್ಕೋತಿ ನೀನ್ ತಾಳಿ ಕಟ್ಟಿ ಮದುವೆ ಆಗಿ ಬಂದಿದ್ದ. ನಿಂಗ್ ಮಾಡೋದು ಬರ್ಬರ್ತಾ ನಂಗೆ ಸರಿ ಅನ್ಸೋಲ್ದ.
ಚಂದ ಕಾಣವಲ್ದಲ್ಲ, ನನಗೂ ನೀವು ಮಾಡೋದು ಚಂದ ಕಾಣವಲ್ದು. ಹೆಂಡ್ತಿನ ಹೆಂಡತಿ ತರ ನೋಡ್ಕೋಬೇಕು. ಒಂದಿನಾರ ಹೆಂಡತಿ ತರ ನೋಡ್ಕೊಂಡ್ರೆ ನೀವು ನನಗ
ನನ್ನ ಮಗಳನ್ನ ಮಗಳಂಗ್ ನೋಡ್ಕೋ, ನಿನ್ ಹೆಂಡತಿ ತರ ನೋಡ್ಕೊಳಕ್ ಅವಾಗ ಕೇಳ. ಇಷ್ಟೆಲ್ಲ ಅನುಕೂಲದಾಗಿದ್ರು ಮತ್ತೊಂದ್ ಹೆಸರು ಇಡ್ತೀಯಲ್ಲ ನೀನ.
ಎಂದ್ ನಿಮ್ ಮನಿ ನಾನ್ ನಡ್ಯಾಕ್ ಬಂದಿನಿ ಬಂದಿನಿ ಬಸ್ ಕೆಳಸ್ತಕ್ಕೆ ಆಗಿದ್ದೀನಿ.
ನಿನ್ನ ನೆಮ್ಮದಿ ಏನು ಸುಡ್ತಿ? ನನ್ನ ಮಗಳ ಚಂದ ಇರ್ಲಿ ಒಟ್ಟ ಸಾಕಾಗ್ಯದ.
ಏನ್ರ ಮಾಡಿ ಹಂ ಪರಿತನ ನನ್ಗೆ ನೆಮ್ಮದಿ ಇಲ್ಲ ಈ ಮನ್ಯಾಗ.
ನಿನ್ ಬಾಯಿ ಒಟ್ಟ ಸುಮ್ಮಂಗಿಲ್ಲ. ಅದನ್ನ ಹೋದ ಹುಡುಗಿ ಮುಂದೆ ಹೇಳಿ.
ಬುದ್ಧಿ ಹೆಂಗಂದ್ರ ಅದೇನ ನೀರಾಗ ಎಮ್ಮಿ ಮುನುಗ್ಸಿ ವ್ಯಾಪಾರ ಮಾಡ್ದಂಗ ಆತಂತ. ಆದ್ರ ನಮ್ದ್ ಹಂಗಲ್ಲ, ಕಡಾ ಮುಡಿ ಕಡ್ಡಿ ಮುರ್ದಂಗ ಮಾತಾಡ್ತೀನಿ ನಾನು.
ನಿಂದ ಏನಾರ ಮಾತಿತ್ತಂದ್ರ ನಮ್ಮಂತರ ಜೊತೆ ಮಾತಾಡ. ಹೋಗಿ ಹೋಗಿ ಉಂಡಾಡು ಕೂಸಿನ ಜೋಡಿ ಯಾಕ?
ನೀವೆಲ್ಲಾರು ಸೇರಿ ಆ ಉಂಡಾಡ ಕೂಸಿನ ಕುತ್ತಿಗೆ ಹಿಚ್ಕಾಕ್ ಹೊಂಟಿರಲ್ಲ, ನಿಮ್ಗಾರ ಚಲೋ ಅನ್ಸ್ತೈತೇನ?
ಪರದೇಶಿ ಮಗಳಂತ ಒಂದ್ ತಾಯಿನ ಜೋಡ್ ಮಾಡಿದೀವಿ. ಅವ್ರ ಸಂಸಾರ ಅವ್ರ ಏನಾರ ಮಾಡ್ಕೊಂಡು ಹೋಗಿದ್ರ ನೀ ಯಾಕ ಅದನ್ನ ಹುಡುಗಿ ಮುಂದೆ ಹೇಳ್ಬೇಕ?
ನೋಡ್ರಿ, ಭಾವನಾ ಸುದ್ದಿ ಇತ್ತಂದ್ರ ಭಾಗ್ಯಕ್ಕೆ ಏನು ಕಡಿಮೆ ಇರಂಗಿಲ್ಲತ್ತ. ಆ ಹುಡುಗಿ ಭಾವನಾ ಸುದ್ದ ಐತಿ, ಅದಕ್ಕ ನಾನು ಸತ್ಯ ಹೇಳಿನಿ.
ಭಾವನೆ ಏನೋ ಸುದ್ದೈತಿ, ಆದ್ರ ಅವ್ರ ಜೀವನ ಈಗ ಹೊಯ್ಕೊ ಬಡ್ಕೊ ಆಗಾಕತ್ತೈತಿ.
ಮಗಳ ಮ್ಯಾಗ ಅಷ್ಟ ಅಕ್ರೆ ಇದ್ದವ ಇನ್ನೊಂದ್ ಮದ್ವಿ ಯಾಕದ ಪುಣ್ಯಾತ್ಮ?
ಅವಂಗ ಇನ್ನೊಂದ್ ಮದ್ವಿ ಮಾಡಿದ್ದ ಅವನ್ ಮಗಳ ಅಕೃತಿ ನೋಡು ಸಂಬಂಧ.
ನಾನು ಅದನ್ನ ಮಾಡೀನ್ರಿ. ಮಗಳ ಮ್ಯಾಗಿನ ಆಕೃತಿಗೆ ಮಗಳ್ ನೋಡ್ತಾನೋ ಇಲ್ಲ ಹೆಂಡತಿ ಮ್ಯಾಗಿನ ಪ್ರೀತಿಗೆ ಮಗಳ್ ದೂರ್ ಮಾಡ್ತಾನೋ ನೋಡೇ ಬಿಡೋಣ.
ನೀ ಒಂದ ಒಂದ್ ಮಾತ ಆ ಹುಡುಗಿ ಮುಂದೆ ಹೇಳಿದಕ್ಕ ಗಂಡ ಹೆಂಡತಿ ನಡಬರ್ಕ ಬಿರುಕ್ ಬಿಟ್ಟಂಗಾಗೈತಿ. ಅವ್ರಿಗೆ ಏನ್ರ ಹೆಚ್ಚು ಕಡಿಮೆ ಆದ್ರ ನಿನ್ನ ತೊಗಲ ಸುಲಿತೀನಿ.
ಮಂದಿದ ಉಸಾಬರಿ ಮಾಡ್ಕೊತ ಹೋಗು, ಮಾಡಕ್ ಬೇರೆ ಕೆಲ್ಸ ಏನೈತಿ ನಿನಗ? ಮನಿ ವಿಚಾರ ಎಲ್ಲ ಮಂದಿ ವಿಚಾರ ಬಾಳ ಐತಿ ನಿನಗ.
ಆಕಿ ನಿಮ್ಮವ್ವನ ಅಲ್ಲ. ಯಾಕಂದ್ರ ನಿಮ್ಮವ್ವ ನೀ ಹುಟ್ಟಿದ ಕೂಡಲೇನ ಸತ್ತು ಹೋಗ್ಯಾಳ. ನಿಮ್ಮಪ್ಪ ತನ್ನ ಸುಖಕ್ಕಾಗಿ ಈಕಿನ ಮದ್ವೆ ಕರ್ಕೊಂಡ್ ಬಂದಾನ.
ಅಪ್ಪ, ಯಾಕ್ ನನ್ ಮುಂದ್ ಸುಳ್ಳು ಹೇಳಿದ್ಯಪ್ಪ?
ದಾನಮ್ಮ, ಏನ್ ಸುಳ್ಳು ಹೇಳಿ? ಯಾಕೆ ಅಳಾಕತಿ? ಏನಾಗ್ಯದವ?
ಅಪ್ಪ, ನಾ ಚಂದಿರ್ಲತ್ತ ನೀ ಹಿಂಗ್ಯಾಕ್ ಮಾಡಾತ್ಯಪ್ಪ?
ಯವ್ವ, ಯಾರು ಏನಂದಾರ ಹಿಂಗ? ಯಾಕೆ ಇದ್ದಿದ್ದೊಂದು ಇಲ್ಲಾರ್ದೊಂದು ಮಾತಾಡಕತ್ತಿ? ಮತ್ ನಿಮ್ಮ ಅವ್ವ ಏನ್ರ ಅಂದ್ಲೇನ? ಸ್ವಲ್ಪ ಸಿಟಿ ಸಿಟಕ್ ಅದಾಳವ, ಬೈದ್ರ ಹಿಂಗ ಅಳ್ಕೋತ ಬರ್ದೇನ?
ಹಡದವ್ ಬೈದಿದ್ಲಂದ್ರ ನಾ ಮನ್ಸಿಗೆ ಹಚ್ಕೋತಿದ್ದಿತ್ತಿಲ್ಲ. ಆದ್ರ
ಏನವ ಆದ್ರಾಗ ಇದ್ರಂತ ಏನ್ ಮಾತಾಡಕತ್ತಿ? ಏನ್ ಮಾತಾಡೋದು?
ನಮ್ಮ ಅವ್ವ ಸತ್ತಾಳತ್ ಹೇಳಿದ್ರ ನಾ ನಿನಗೇನ್ರಿ ಅಂತಿದ್ದೆ ಏನಪ್ಪ?
ಮಗಳ,
ನನ್ ಸಮಾಧಾನಕ್ಕ ಈಕಿನ ಅವ್ವ ಅತ್ ಕರ್ಕೊಂಡ್ ಬಂದಿ. ಹಡದವು ನಂಗ ಅಕ್ಕ ಏನಪ್ಪ?
ನಿನ್ನ ಮುಂದೆ ಸುಳ್ಳು ಮುಚ್ಚಿಡೋದಾಗಲ್ವ? ಕೂತ್ರ ನಿತ್ರ ಸಾಲಿ ಹೋ ಅಂದ್ರ ಅವ್ವ ಬೇಕ ಅವ್ವ ಬೇಕಂತ ಹಳ್ಳಾಕತ್ತಿದ್ದಿ. ಸತ್ತು ಅದಕ್ಕೆ ನೀ ಎಲ್ಲಿದ್ ಕರ್ಕೊಂಡ್ ಬರ್ತಿ? ನಿಮ್ಮ ಅವ್ವ ಸತ್ತ ಅಂತ ನಿನಗೆ ಹೆಂಗ್ರೆ ಹೇಳಿ? ದಾನಮ್ಮ, ಈಕಿನ ನಿಮ್ಮ ಅವ್ವ ಅಂತೇಳಿ ನಿನ್ನ ನಂಬ್ಸಾಕತ್ರ ಕಳ್ಳಕ್ ಹೊಂದ್ಬೇಕಲ್ವಾ, ಕಳ್ಳಕ್ ಕೇಳ್ಬೇಕಲ್ವಾ? ಏನ್ ಆಗ್ಯದ ಹೋಗ್ಯದ ಹೋಗ್ಯದ. ಆಕಿ ನನ್ನ ಹೆಂಡತಿ ಆಗಿ ಬಂದಾಳ, ನಿನಗ ಅವ್ವ ಆಗಿ ಬಂದಾಳ. ಆಕಿ ಒಂದ್ ಮಾತು ಏನೋ ಚುಚ್ಚಂದ್ರು ಸಮಾಧಾನ ಮಾಡ್ಕೋವ.
ಅಪ್ಪ, ನನ್ ವಿಚಾರ ಬಿಡು, ನಿಂದಿಷ್ಟ ಚಿಂತೆ ಹತ್ತೈತಪ್ಪ.
ಚಿಂತೆಯನ್ನು ಮಾಡಕ್ ಹೋಗ್ಬೇಡವ. ನಿಮ್ಮ ಅಪ್ಪಗೇನೂ ಆಗುದಿಲ್ಲ, ನಿಮ್ಮಪ್ಪ ಆರಾಮ ಇರ್ತಾನ. ಯಾಕಂದ್ರ ಮಂದಿ ಕಡೆ ಅನ್ಸ್ಕೊಂಡು ಬೈಸ್ಕೊಂಡು ರೂಢ ಬಿದ್ದಂಗ ಆಗೈತಿ. ಆದ್ರ ಮಂದಿ ಏನಾರ ನನ್ನ ಮಗಳಿಗೆ ಒಂದ್ ತಟಕ್ಕ ಸರ್ದು ಕುಂದ್ರಂದ್ರ ಎದಿಗೆ ಚೂರಿನ ಹಾಕದಂಗ ಆಕೈತಿವ. ಯವ್ವ, ನಾನು ಕೇಳ್ಸ್ಕೊಂಡಿನಿ, ನಿಮ್ಮವ್ವ ನಿನಗ ಕಿರಿಕಿರಿ ಮಾಡಾಕತ್ತಾಳ, ನಿಮ್ಮವ್ವ ನಿನಗ ಹೊಡಿದು ಬಡಿದು ಮಾಡಾಕತ್ತಾಳ. ನಿರ್ವಾ ಇಲ್ಲ, ಊರ್ ಮಂದಿ ಮಾತು ಕೇಳಿ ತಾಳಿ ಕಟ್ಟಿ ಕರ್ಕೊಂಡ್ ಬಂದಿನಿ. ಕಡಿತಕ ನಿಮ್ಮ ಅವ್ವ ನೋಡ್ಕೋಬೇಕಲ್ವಾ?
ನನ್ನ ಸಂಬಂಧ ಈ ಮನಿ ಮರ್ಯಾದೆ ಸಂಬಂಧ ನೋಡ್ಕೋಬೇಕಲ್ವಾ?
ಇಷ್ಟೆಲ್ಲಾ ಮಾಡೋಕ್ಕಿಂತ ಪೈಲ ಅವ್ವ ಸತ್ತಾಳತ್ರ ಹೇಳ್ಬೇಕಿಲ್ಲಪ್ಪ.
ಹಾಲು ಕುಡಿ ಹಸಿಗೂಸಿದ್ದಾಗ ನಿನಗೆ ತಾಯಿ ನೆನಪು ಮಾಡಿಕೊಟ್ಟಿಲ್ಲ ನಾನು. ಈಗ ಬರ್ಬರ್ತಾ ಬೆಳ್ಯಾಕತಿ, ಸಾಲಿಗೆ ಹೋಗಾಕತಿ, ಮಂದಿ ನೋಡಿ ನಿನಗೂ ತಾಯಿ ನೆನಪಾಗಕ್ಕಿನ. ಈಗೀಗ ಕಿರಿಕಿರಿ ಮಾಡಾಕತ್ತಿದ್ದೆ ಅವ್ವ ಅವ್ವ ಅಂತೇಳಿ. ನಿಮ್ಮ ಅವ್ವ ಸತ್ತಾಳವ ಅಂತ ಹೇಳಿದ್ರ ನೀ ಎಲ್ಲಿ ಏನಟ್ ಒಳಗೆ ಬೀಳುತ್ತೆ ಅಂತೇಳಿ ನಿನಗೆ ಒಂದು ಮಾತನ್ನ ಹೇಳಿದ್ದಿಲ್ಲ. ಅವ್ರ ಇವ್ರ ಮಾತು ಕೇಳಿ ತಾಯಿನ ತಂದು ಕಣ್ಣು ಮುಂದೆ ನಿಲ್ಸೀನಿ. ಆದ್ರ ನಮ್ಮ ಕಾಲ ಮ್ಯಾಗ ನಾವ ಕಲ್ಲು ಹಾಕೊಂಡಂಗ ಆಗೈತ್ವಾ ಇದು.
ಅಪ್ಪ,
ಏನವ್ವ?
ನಾಳೆ ಈ ಅವ್ವನ್ ಮಾತ್ ಕೇಳಿ ನನ್ ದೂರ್ ಮಾಡಲಿಲ್ಲ.
ಜೀವ ಬಿಡ್ತೀನಿವ, ಆದ್ರ ಮಗಳನ್ನು ದೂರ ಮಾಡೋ ಮನುಷ್ಯನ ಅಲ್ಲ, ಅಂತ ಮನಸ್ಸು ನಂದಿಲ್ಲ. ಯವ್ವ, ನಿಮ್ಮ ಅಪ್ಪ ಬದುಕಿದ ನಿನ್ ಸಂಬಂಧವ, ನಿನ್ನ ಮಾರಿ ನೋಡಕ್ವಾ. ಯವ್ವ, ಅಕ್ಕಿ ನಿಮ್ಮ ನಿನಗೇನ ಕಮ್ಮಿ ಮಾಡಿದ್ರು ಹೊಟ್ಟೆ ಹಾಕು, ಆದ್ರೆ ನಿಮ್ಮ ಅಪ್ಪ ಅದವ ನಿನಗೇನು ಕಮ್ಮಿ ಮಾಡ್ಲಾರ ನೋಡ್ಕೋತೀವ ಆತಿಲ್ಲ.
ತಾಯಿ ಪ್ರೀತಿನೂ ಕಳ್ಕೊಂಡಿನಪ್ಪ. ಈ ಅವ್ವ ಬಂದಾಳತ್ತ ನಿನ್ನೂ ಕಳ್ಕೊಳಕ್ ಅಂಜಿಕೆ ಬರಾತ್.
ಹುಚ್ಚಿ, ಯಾಕೆ ಇದ್ದಿದ್ದೊಂದು ಇಲ್ಲಾರ್ದೊಂದು ವಿಚಾರ ಮಾಡ್ತಿ? ಹಂಗೇನೂ ಆಗೋದಿಲ್ಲ. ಹುಟ್ಟದಂದ ನೋಡಕತಿ ನಿಮ್ಮ ಅಪ್ಪ ಅಂದ್ರ ನೀನು ಬಿಟ್ಟು ಕೊಟ್ಟ, ನೀನು ಬಿಟ್ಕೊಡೋ ಮಾತಿಲ್ವಾ? ಯಾಕಂದ್ರ ನಾವು ನಾವು ಬಿಟ್ಕೊಡ್ಬೇಕಂದ್ರು ರಗತ್ ಸಂಬಂಧ ಕೇಳ್ಬೇಕಲ್ಲ. ಹಂಗೇನು ವಿಚಾರ ಮಾಡಬೇಡ. ಇಲ್ಯಾಕೆ ಬಂದಿ? ಸಾಲಿಗೆ ಹೋಗ್ಬೇಕಲ್ವಾ?
ಹೊಕ್ಕಿನಪ್ಪ, ಮನ್ಯಾಗಿದ್ರ ಅವನ್ ಕಿರ್ಕಿರಿ, ಸುಮ್ ಸಾಲಿಗ್ ಹೊಕ್ಕಿನಿ.
ಕಲಿವ, ಸಾಲ್ಯಾಗ ಏನು ಕಲಿಸ್ತಾರಲ್ಲ ಅದನ್ನೆಲ್ಲ ಕಲಿ. ಯಾಕಂದ್ರ ಜೀವನದಾಗ ಏನು ಕಲಿಬೇಕು ಅದನ್ನೆಲ್ಲ ಸಣ್ಣ ವಯಸ್ಸಿನಾಗ ಕಲ್ತಂಗ ಆತ ನೀನು. ಸಾಲಿ ಕಲಿತ ಮುಂದೆ ನೀ ದೊಡ್ಡ ಹುದ್ದೆದಾಗ ನೀನು ನೋಡಿದಂದ್ರ ನಿಮ್ಮ ಅಪ್ಪಗ ಅದು ಒಂದವ ಋಣ ಹಿಂಗದಂಗಾಗೋದು. ಹೋಗ್, ನಿನ್ ಮುಂದೆ ನಾ ಮಾತಾಡತ್ ಹೋಗ್ ಸಾಲಿ ಹೋಗ್. ಹಡದ ಮಗಳಿಗೆ ಸಮಾಧಾನ ಮಾಡ್ಲು ಇಲ್ಲ ಕಟ್ಕೊಂಡು ಹೆಂಡತಿ ಬುದ್ಧಿ ಮಾತು ಹೇಳು, ಒಂದು ಗೊತ್ತಾಗಲ್ಲ. ಆದ್ರ ನಾ ಹಡದ ಮಗಳ ನನಗ ಸಮಾಧಾನ ಮಾಡಾಕತ್ತಾಳ. ದೇವ್ರ, ಮುಂದಿನ ಜನ್ಮದಾಗ ಈಕಿನ ಒಂದು ತಾಯ ಕೊಡಪ್ಪ, ಸಾಕಷ್ಟ.
ನೋಡ್ರಿ ಮೇಡಮ, ಈ ಊರ್ ಬಗ್ಗೆ ಈ ಸಾಲಿ ಬಗ್ಗೆ ಹೇಳಾಕ ಎರಡನೇ ಮಾತೇ ಇಲ್ಲ. ಎಲ್ಲಾರು ಬಂಗಾರ ಅಂತವ್ರೆ. ಈ ಸಾಲಿ ಒಳಗ ಒಂದ್ ಹುಡುಗಿಗೆ ತಾಯಿ ಪ್ರೀತಿ ಕೊರತೆ ಅದ. ಆ ಹುಡುಗಿಗೆ ನಾವು ತಾಯಿ ಪ್ರೀತಿ ಕೊಡ್ಬೇಕು.
ಯಾರ್ ಸರ್ ಆ ತಾರಮ್ಮನ ಬಗ್ಗೆ ಹೇಳಾಕತ್ತೀರೇನ?
ನಿಮ್ಗೆ ಹೆಂಗ್ ಗೊತ್ತಾಯ್ತ್ರಿ?
ಆ ಹುಡುಗಿ ಸಾಲಿ ಒಳಗ ಬಾಳ ಹುಷಾರದಾಳ, ಆಕಿ ಬಗ್ಗೆ ಎಲ್ಲಾ ತಿಳ್ಕೊಂಡೆ ನಾನು.
ತಾಯಿ ಅದಕ್ಕೆ ಬಾಳ ಕಟಕ ಮನುಷ್ಯಕದಾಳ. ನೀವ್ ಆಕಿನ ಬಗ್ಗೆ ಸ್ವಲ್ಪ ಲಕ್ಷ ಕೊಡ್ಬೇಕು.
ಆಯ್ತ್ರಿ ಸರ್, ನಾನು ವಿಚಾರಿಸ್ತೀನಿ, ವಿಚಾರಿಸಿ ಮಾತಾಡ್ತೀನಿ.
ದಾನಮ್ಮ ಹೊಲಕ್ಕೆ ಬಂದು ಕಣ್ಣೀರ್ ಹಾಕಾಕತ್ತಾಳ. ನೀ ನೀ ತಾಯಿ ಅಲ್ಲ ಅನ್ನೋದು ಆಕಿ ಗೊತ್ತಾಗ್ಬಿಟ್ಟದ. ಯಾಕೆ ಹೇಳಿದ ಆಕಿಗೆ? ನಿನಗೆ ಮೊದಲ ಇದೆಲ್ಲ ಮಾತು ಒಪ್ಕೊಂಡ ತಾಳಿ ಕಟ್ಟಿನಿಲ್ಲ, ಯಾಕೆ ಹೇಳಿದ ಆಕಿಗೆ?
ಕೈ ಬಿಡ್ರಿ, ಯಾವ ಕೇಳಲ್ಲ ನಾ ಕೇಳಕ್ ಹೋಗ್ಲಿಕ್ಕಿಗೆ.
ಆ ಉಂಡಾಡು ಖುಷಿಗೆ ಮನ್ಯಾಗ ಕಿರಿಕಿರಿ ಮಾಡಾಕತ್ತಿ, ಮತ್ ಇಲ್ಲದ ಅಲ್ಲದ ಏನ್ರ ಅಂದಿರ್ತಿ. ಈಗೀಗ ಬರ್ಬರ್ತಾ ಹಾವ ಮುಂಗ್ಸಿ ಮಾಡ್ದಂಗ ಮಾಡಾಕತ್ತೀರಿ. ಒಂದು ಖುಷಿನ ಜೋಪಾನ ಮಾಡ್ದಾಗಲ್ ನೀನು. ಇನ್ ಕಡಿತಕ ಅದನ್ನ ಏನ್ ಚಂದ ನೋಡ್ಕೋತಿ?
ಸಿಟ್ನಾಗ ಎರಡ್ ಮಾತ್ ಅಂದಿರ್ತೀನಿ ಕರೆ, ಆದ್ರ ನಾ ತಾಯಿಲ್ಲ ಅಂತೇಳಿ ಇದ್ದವ್ರಿಗೆ ಹೇಳಿಲ್ಲಕ್ಕಿಗೆ.
ನೀ ಹೇಳಿರ್ಲಿಕ್ಕಂದ್ರು ನೀ ಮಾಡೋದು ನೋಡಿ ಆ ಹುಡುಗಿಗೆ ತಟ ತಟಕ ಸಂಶಯ ಬಂದಿರ್ತದ. ಹಡ್ದು ಅಂದ್ರ ಖುಷಿಗೆ ಹಿಂಗ ತಿವ್ದು ಬೈದು ಮಾಡ್ತಾಳೇನ? ಅದು ಅಲ್ದ ನೀ ಈಗೀಗ ಬರ್ಬರ್ತಾ ಅಣಬಾರ್ದು ಹಂಗ ಆ ಹುಡುಗಿ ನೋಡಕಾಕತ್ತಿ.
ತಂದೆ ಮಗಳಿಗೆ ಎಷ್ಟ್ ಮಾಡಿದ್ರ ಅಷ್ಟ, ಏನ್ರ ಒಂದ್ ಹೆಸರು ಇಡತ್ತೀರಿ.
ನನಗೂ ಅರಿವು ಆಕೈತೆ, ಯಾವ ಹೊತ್ನ್ಯಾಗ ಮನುಷ್ಯ ಹೆಂಗಿರ್ತ ಅಂತ ನನಗೂ ಅರಿವು ಆಕೈತಿ. ಆದ್ರ ಇಟ್ಟು ದಿನ ನೋಡ್ಕೋತ ಬರಾಕತ್ತೀನಿ. ಆಕೆ ನಿನಗ ಮಗಳಾಗ್ಲಿಲ್ಲ, ನೀ ಏನಕಿ ತಾಯಿ ಆಗ್ಲಿಲ್ಲ. ನಡ್ಬರಕ ಈ ತಕಡ್ಯಾಗ ನಿನ್ನ ತಗೋಬೇಕು ಆಕಿನ್ ತಗೋಬೇಕು ಗೊತ್ತಾಗಲ್ದು.
ಅಡದ್ ಕಳ್ ಹೆಂಗ್ ಬಿಟ್ಟೈತ್ರಿ? ನಾ ಏನ್ ನಡ್ವರ್ಕ್ ಬಂದಕಿ
ನಡ್ಬರಕ್ ಬಂದಾಕಿ ನನ್ನ ಮಗಳ ಜೀವನ ಏನಾರ ನಡುವು ನಿಲ್ಸಿದೆ ಅಂದ್ರ ನಿನ್ನ ಏನ್ ತಿನ್ನೋದು ನೋಡುದಿಲ್ಲ, ಸ್ವಲ್ಪ ತರಕಿರ್ಲಿ. ನನ್ನ ಮಗಳಿಗೆ ಯಾರ ನೀ ತಾಯಿ ಅಲ್ಲ ಅಂದಾರ ಅನ್ನೋದು ಹುಡುಕ್ತೀನಿ. ಅದು ಒಂದ್ ವೇಳೆ ಏನಾರ ನೀನ ಆಕಿನ ಮುಂದೆ ಅದ್ದಿದ್ದೆ ಅಂದ್ರ ಮುಂದೈತಿ ಮಾತ.
ಅಂದ್ರ ಅಕ್ಕಿ ಏನೇ ಹೇಳಿದ್ರ ಅದ್ ನನ್ ಮ್ಯಾಗನೆ.
ನನ್ನ ಮಗಳು ಅಲ್ಲೊಂದು ಇಲ್ಲೊಂದು ಹೇಳಿ ಜಗಳ ಹಚ್ಚೋದಕ್ಕೆ ಗೊತ್ತಿಲ್ಲ. ನನ್ನ ಮಗಳೇನಂತ ನಾ ಹುಟ್ಟದಾದ ನೋಡ್ಕೋತ ಬಂದೀನಿ. ನೀ ಬಂದ ಮ್ಯಾಗ ಹುಡುಗಿ ಕಣ್ಣೀರ್ ಹೆಚ್ಚಾಕತ್ತದ. ಇಟ್ಟು ದಿನ ತಾಯಿ ಇಲ್ಲ ಅಂತ ಅಳ್ಳಾತಿದ್ಲು, ಈಗ ತಾಯಿ ಇದ್ದು ಇಲ್ಲಾರಂಗಂತ ಅಳ್ಳಾಕತ್ತಾಳ. ಕೇಳ್ತೀನಿ, ಆಕಿ ನಿನ್ನಿಂದ ಏನಾರ ತ್ರಾಸ ಆಗಿತ್ತಂದ್ರ ಮಾತಾಡ್ತೀನಿ. ಒಳಗ ಗುರುಪದ ಬಾಯ್ಲ್ ಸ್ವಲ್ಪ.
ಯಾರು ಮಾದೇವ?
ನನ್ನ ಮಗಳು ದನ ಮಾಡ್ಲಕತ್ತಾಳ. ಆಕಿ ಅವ್ರ ಅವ್ವ ಅಲ್ಲ ಅನ್ನೋದು ಗೊತ್ತಾಗ್ಬಿಟ್ಟದ. ನೀ ಏನ್ರ ಹುಡುಗಾಟ್ಲೆ ನನ್ನ ಮಗಳ ಮುಂದೆ ಅಂದಿಯನ? ಈಗ ಯಾರು ಏನಂದಾರ ಗೊತ್ತಾಗಲ್ಲೋಗಿತ್ತು.
ನಾ ಏನು ಹೇಳಿಲ್ಲ. ಆಕಿಡ ನಾನು ಹೆಂಡತಿ ನಿಮ್ಮ ಹುಡುಗಿ ಮುಂದ ಆಕಿ ನಿನ್ನ ತಾಯಲ್ಲ ಮಲ್ತಾಯಿ ಅಂತ ಹೇಳ್ಬಿಟ್ಟಾಳ.
ಏನು ಬಾದ್ಲದಾಳು, ಯಾರ ಮುಂದೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಹೋಗಿ ಹೋಗಿ ಆ ಸಣ್ಣ ಹುಡುಗಿ ಮುಂದೆ ಮಾತ್ರ ಮಾತಾಡ.
ಕಳ್ಳಾಕತ್ತಾಳ. ಹೆಂಗ್ ತಿಳಿಯೋದು? ಅದ ಹಂಗ ಹೋದ್ರ ಮಾತಾಡ್ತೇನೆ.
ಇಲ್ಲೇ ಇಲ್ಲೇ ಹೊರಗೆ ಹೋಗ್ಯಾಳು. ಏನ್ ಮಾಡುದಿನ, ಏನೋ ಬಾಯ್ ತಪ್ಪ ಅಂದ್ಬಿಟ್ಟಾಳ. ಇನ್ನೇನು ಮಾಡಕ್ ಆಗುದಿಲ್ಲ, ದಾನವನ ಸಮಾಧಾನ ಮಾಡ್ಬೇಕ.
ತಿಳ್ಬಲಕ್ ಏನ್ರ ತಿಳಿದತ್ತಂದ್ರ ಆಕಿನ ಮನ್ಸ ತೊಳ್ಕೊಂಡ್ ಹೋಗ್ಬಿಡ್ತೈತೆ. ಯಾಕಂದ್ರ ಆಕಿಗೂ ಗೊತ್ತಾಕೇತಲ್ಲ ಅವಾಗ, ನಮ್ಮ ಅಪ್ಪ ನನ್ನ ಸಂಬಂಧ ಹೈರಾಣ ಆಗಕತ್ತಾನ, ತಾಯಿ ಇರ್ಲಿಕ್ಕೇನಾತ, ತಾಯಿಕಿಂತ ಹೆಚ್ಚಾಗಿ ನಮ್ಮ ಅಪ್ಪನ ನೋಡ್ಕೊಂಡ ಅಂತ ನನ್ನ ಮಗಳಿಗೆ ಗೊತ್ತಾಕೇತಿ. ಆದ್ರೆ ಈಗ ಸಣ್ಣ ವಯಸ್ಸೈತಿ, ಉಂಡಾಡು ವಯಸ್ಸಿಗೆ ನಾನಾ ತರ ಕಷ್ಟ ಕೊಟ್ರ ಆ ಹುಡುಗಿ ಬದುಕ್ಬೇಕ ಸಾಯ್ಬೇಕ? ಹಾ,
ಎಷ್ಟ್ ಇದು ಹೊಡ್ಕೊಳಂಗ್ ಮಾಡ್ತಿ? ಏನೂ ಆಗುದಿಲ್ಲ ತಗೋ.
ಏನೂ ಆಗೋದಿಲ್ಲ ಅಂತ ನೀ ಹೇಳ್ತೀಪ, ಆದ್ರ ನನ್ನ ಮನ್ಯಾಗ ಏನ್ ನಡದೈತಿ ಅನ್ನೋದು ನನಗ್ ಗೊತ್ತಲ್ಲ. ಹಾ,
ಆಯ್ತ್ ಗಪ್ಪ ಹಾಕ್ಪ. ಇನ್ನ ನಾನ್ ಏನ್ ಹಿಂಗನ್ನ ಊರ್ ಮಂದಿ ಮುಂದೆ ಎಲ್ಲ ಹೇಳಿ ನಮ್ ಸಂಸಾರ ಹಾಳು ಮಾಡಕ್ ಹೋಗ್ಬೇಡ.
ಒಂದ್ ಮಾತು ಹೇಳ್ತೇನೆ ತಿಳ್ಕೊ, ನಿನ್ನ ಸಂಸಾರ ಬಗ್ಗೆ ನಾ ಯಾರ ಮುಂದೆ ಜ್ವಾಳದ ಕಾಳಟ ಮಾತಾಡಿಲ್ಲ ಅಂತಾದ್ರ ನನ್ನ ಸಂಸಾರದಾಗ ನನ್ನ ಮಗಳ ಜೀವನನ ಹಾಳು ಮಾಡಾಕತ್ತೀರಿ. ಚಲೋ ಕಣ್ಣಾಗ ಮಾಡಿ.
ಇವಂಗರ ಹೆಂಗ್ ಹೇಳುದು, ಜಗದಾಗ ಇಲ್ಲಾರ್ದ ಇವ ಒಬ್ಬ.
ನಾನು ನಿಮ್ಮಪ್ಪ ಜೋಡಾಗಿರ್ಬೇಕಂದ್ರ ನೀವಲ್ಲ ಮುಳಗಿಲ್ಲ. ಆ ಸಾವಿರ ಯಾಕೆ ಬರಲ್ಲ ನಿನಗ? ಹೇಳಿನಿಲ್ಲ? ಆ ನಿಮ್ಮ ಅಪ್ಪನ ಜೋಡ ಏನ್ ಚಾಡ ಚುಚ್ಚಿದ್ ನೀನು? ಆ ಏನ್ ಚಾಡ ಚುಚ್ಚಿದ್ ನೀನು? ಚಾಡ ಚುಚ್ಚಿಯ?
ಅವ್ವ, ನೀ ಹೊಡೆದಿದ್ ಪೆಟ್ಟ ಹತ್ತತ್ತಿತ್ವ, ಬಿಡವ್ವ.
ಪೆಟ್ಟ ಹತ್ತಿತ್ತ ನಿನಗ್ ಪೆಟ್ಟ? ಆ ನಿನಗೆ ಹೇಳಿನಿಲ್ಲ ನಿನಗೆ? ಆ ನಮ್ ಜೊತೆ ಸೇರ್ಬೇಡ, ನಿಮ್ಮ ಅಪ್ಪನ ಜೊತೆ ಹೋಗಿ ಮಾತಾಡ್ಕೊಬೇಡ ಅಂತ ಹೇಳಿನಿಲ್ಲ? ಮತ್ ಮತ್ ನನ್ ಜೋಡ್ರೆ ಬರ್ತೀನಿ.
ಅವ್ವ, ಮನಿ ಬಿಟ್ಟು ಹೊಕ್ಕಿನವ್ವ, ಹೊಡಿಬೇಡವ್ವ.
ನೀನು ಮನಿ ಬಿಟ್ಟು ಹೋಗ್ಬೇಡ, ಒಮ್ಮೊಳಗೆ ಸತ್ತು ಬಿಡು.
ಅವ್ವ, ನಿನ್ ಬಿಟ್ಟು ಯಾರವ್ವ ನಂಗ, ಈ ಮಾತ್ ಅನ್ಬೇಡ.
ಏನ ನನಗ್ಯಾಕ ಅವ್ವ ಅಂತೀಯ? ಯಾವ ದರಿದ್ರ ಹೊಟ್ಟೆ ಹುಟ್ಟೆ ನೀನು? ನನಗ ಅವ್ವ ಅನ್ನಕ್ ಹೋಗ್ಬೇಡ ನೀನು.
ಊಟದಾಗ ತಾಯಿನ್ ಕಳ್ಕೊಂಡಿನವ್ವ, ನಿನ್ ಕಳ್ಕೊಳಕ್ ಇಷ್ಟ ಇಲ್ಲ.
ಏನ ನನ್ನ ಕಳ್ಕೊಳಕ್ ನಿಂಗೆ ಇಷ್ಟ ಇಲ್ಲಲ್ಲ? ನಿಂಗೆ ಇಂದಲ್ಲ ನಾಳೆ ಕುತ್ತಿಗೆ ಚಿಕ್ಕ ಸಾ ಹೊಡಕಿ ನಾನ ನಾನ ಸಾಯ ನೀನು ನನ್ ಒಳ್ಳೆ ಮುಳಗಿ ಸಾಯ ಸಾಯ ಸಾಯ.
ಏ ಭಾರತಿ, ಏನ್ ಮಾಡಕತ್ತಿದನ? ನಿನಗ್ ಮನಸ್ಸರ ಅನ್ನೋದು ಐತಿಲ್ಲ? ಆ ನೀ ಹೆಣ್ಣಾರ ಹೆಣ್ಣ, ಪಾಪ ಖುಷಿ ಹಂಗ್ಯಾಕ್ ಬಡ್ಯಾಕತ್ತಿ?
ಯಪ್ಪ, ನಿಮ್ಮ ಮನೆದ ನೀವ್ ನೋಡ್ಕೋರಿ, ಮನೇದ ಏನ್ ಮಾತಾಡ್ತೀರಿ? ಬಂದ್ಬಿಟ್ನಿಲ್ಲಿ.
ಪಾಪಿ ಹಸು ಖುಷಿನ ದನ ಬಡ್ದಂಗ್ ಬಡ್ಯಾಕತ್ತಿ. ನಿನಗ ಆ ಪಾಪ ತಟ್ಲಾರ್ದ ಇರ್ತೈತನ?
ನನಗ ಪಾಪರ ಹತ್ಲಿ, ನಾ ಸತ್ತರ ಸಾಯ್ಲಿ, ನೀ ಯಾಕ್ ನಮ್ಮ ಮನೆ ವಿಷಯದಾಗ ಬರಾಕತ್ತಿ?
ಒಬ್ರ ಕಷ್ಟಕ್ ಒಬ್ರು ಆಗೋದು ಮನುಷ್ಯರ ಲಕ್ಷಣ. ನೀ ಏನಾರ ಈ ಖುಷಿಗ್ ಬರ್ದಿದ್ದ ಮಹಾದೇವ್ ಗೊತ್ತಾಯ್ತಂದ್ರ ನಿನ್ನ ಸಣ್ಣ ಕಡ್ದ ಹೆಡಿಗೆನ ತುಂಬತಾನ.
ಯಪ್ಪ ಗುರುಪಾದ, ನಾನು ನನಗಂಡ ಹೆಂಗಿರ್ಬೇಕು ಹಂಗ ಅದೀವಿ. ನಾವಿಬ್ರು ಚಂದ ಇರ್ಬೇಕಂತಂದ್ರ ಇದೊಂದು ಪೀಡ ನಮಗ್ ಜೋಡಾಗೈತಲ್ಲ.
ಹಂಗನಕ್ ಹೋಗ್ಬೇಡವಾ. ತಾಯಿ ಸತ್ತ ಪರದೇಶ ಮಗಳು ದೇವ್ರ ಸಮ, ಕಿನ್ ಚಂದ ನೋಡ್ಕೋ, ನಿನಗ ಪುಣ್ಯ ತಡ್ತೈತಿ.
ನಮಗ ಪುಣ್ಯ ತಟ್ಟೋದು ಬೇಕಾಗಿಲ್ಲ, ಆದ್ರ ಇದೊಂದು ಪೀಡ ನಮ್ಮಿಂದ ದೂರ ಆದ್ರ ಅಷ್ಟ ಸಾಕ.
ಏನ್ ಬಾಯವ ನಿಂದು, ಇವತ್ತಿಲ್ದ ನಾಳೆ ನಿನಗೂ ಮಕ್ಕಳು ಹುಟ್ಟುತ್ತಾವ, ಅವಾಗ ಗೊತ್ತಾಕೈತಿ ಈ ಖುಷಿನ ಪರಿಸ್ಥಿತಿ ನಿನಗ.
ಈ ಪೀಡ ಈ ಭೂಮಿ ಮ್ಯಾಗ ಇದ್ರಲ್ಲ.
ಏನವ ಆಕಿ ದನ ಬರ್ದಂಗ್ ಬಡ್ಯಾಕತ್ತಾಳ, ತಪ್ಸೋದ್ ಓಡಿ ಹೋಗಿ ಏನಾಗೈತವ ನಿನಗ?
ಮಾಮ, ಅವ್ವ ನನಗ್ ಹೊಡ್ದಾಳತ್ ಅಪ್ಪನ್ ಮುಂದೆ ಹೇಳಕ್ ಹೋಗ್ಬೇಡ, ಅವ್ರಿಬ್ರು ಜಗಳಾಡ್ತಾರ.
ಸಣ್ಣ ವಯಸ್ಸಿನಾಗ ದೇವ್ರ ಎಂತ ಬುದ್ಧಿ ಕೊಟ್ಟಾನವ, ನಿನ್ನ ಬುದ್ಧಿಗಿ ಏನಂದ್ರು ಕಮ್ಮಿನ.
ಮಾಮ, ನಾ ಈಗ ಸಾಲಿಗ್ ಹೋಗ್ತೀನಿ, ಅಪ್ಪನ್ ಮುಂದೆ ಏನು ಹೇಳಕ್ ಬೇಡ, ಹೇಳಿದ್ರ ನನ್ ಮ್ಯಾಲ ಆಣಿ.
ದಾನಮ್ಮ, ಈ ಹುಡುಗಿನ ಏನಾರ ಇವ್ರ ಬಲ್ ಬಿಟ್ರ ಈಕಿನ ಕೊಂದ ಒಗಿತಾರ. ಇದಕ್ಕೇನಾರ ಒಂದು ಉಪಾಯ ಮಾಡಬೇಕ.
ಹಿಂಗ್ಯಾಕ್ ಮಾಡಿದಿವ? ನನ್ನ ಮಗಳು ಏನು ಕಾದೆಣ್ಣೆ ಹಾಕಿದ್ಲಿ ನಿನಗ? ಆ ಕೂಸಿನ ಮುಂದೆ ನಿಮ್ಮ ಅವ್ವ ಅಲ್ಲ ಅಂತ ಹೇಳಿದತ್ತ. ಆ ಕೂಸಿನ ಮುಂದೆ ನೀ ಮಾತಾಡೋ ಮಾತ್ರ ಮಾತಾ.
ಯಪ್ಪ ಸಿರ್ಸಪ್ಪ, ನಾ ಮಾಡಿದ್ದ ಚಲೋ ಐತಿ. ನಾ ಎಷ್ಟಂತಂತ ಆ ಖುಷಿಗೆ ಅಲ್ಲ, ನೀ ನಂಬ್ಸಿದ್ರು ಆಕಿ ತಾಯಿ ಹಂಗಾರ ನೋಡ್ಕೊಳಕತ್ತಾಳನ?
ನಂಬ್ಲಿ ಬಿಡ್ಲಿ, ಆದ್ರ ಅವ್ವ ಅಂತ ಕರ್ಯಾಕ ಕಣ್ ಮುಂದೆ ಹೋಗ್ಬೇಕದಲ್ಲ, ಅಟ್ ಸಾಕ. ಈಗ ನಮ್ಮವ್ವ ಎಲ್ಲ ಅಂತ ಕೇಳಿದ್ರ ಸತ್ ಹೋದಾಕಿನ ಎಲ್ಲಿಂದ ತೊಗೊಂಬರ್ಲಿ?
ಸತ್ ಹೋದಾಕಿ ಪುಣ್ಯಾತ್ ಗಿತ್ತಿ ಸತ್ ಹೋದ್ಲು, ಆದ್ರ ಈಗ ಇದ್ದಾಕಿ ಹಡದವು ನಂಗ ಯಾವತ್ತೂ ಆಗಂಗಿಲ್ಲ.
ಅದು ಏನಾರ ಆದಿತ್ತ ನನ್ನ ಮಗಳ ದಾನಮ್ಮನ ಮುಂದ ಸುಮ್ಮ ಹುಡುಗಾಟ್ಲಿ ನಿನಗ ಅಂದಿನವ, ಈಕಿನ ನಿಮ್ಮ ಅವ್ವ ಅಂತ ಹೇಳ್ಬಿಡು. ಹುಡುಗಿ ಭಾಳ ಎದಿ ಹೊಡ್ಕೊಂಡಂಗ ಮಾಡ ಅಳ್ಳಕತ್ತಾಳವ. ಆಕಿನ ಕಣ್ಣೀರ ನಂಗೆ ನೋಡೋದಾಗೋದಿಲ್ಲ.
ಮೊದಲೇಕ ಎಡವಿ ಒಂದ್ ಸುಳ್ಳು ಮುಚ್ಚಾಕ ಸಾವಿರಾರು ಸುಳ್ಳು ಹೇಳ್ದಂಗ ಆಕತಿ. ಬ್ಯಾಡ, ಇದ್ದಿದ್ ಸತ್ಯ ಹೇಳ್ಬಿಡು.
ನನ್ನ ಮಗಳ ಮುಂದೆ ಸತ್ಯ ಹೇಳೋ ಧೈರ್ಯ ನನಗಿಲ್ವ? ಆಕಿನ ಮುಂದೆ ಸತ್ಯ ಹೇಳ್ಬೇಕಂದ್ರ ನಂಗೆ ಸಿಡು ಹೊಡೆದಂಗ ಆಕೈತಿ, ಹೇಳೋದಾಗೋದಿಲ್ಲ. ತಿಳ್ಕೊಂಡ್ರೆ ತಿಳ್ಕೊತಾಳ, ಇಲ್ಲಂದ್ರ ಹೆಂಗೋ ಏನೋ.
ಅಲ್ಲ, ಅಕ್ಕಿ ತುಡುಗಿಲೆ ನೀ ಕಣ್ಣೀರ್ ಹಾಕುದು, ನಿನ್ನ ತುಡುಗಿಲೆ ಅಕ್ಕಿ ಕಣ್ಣೀರ್ ಹಾಕುದು, ಒಬ್ರಿಗೊಬ್ರಿಗೆ ಗೊತ್ತಿಲ್ಲಾರಂಗ ಅಳ್ಕೋತ ಕುಂದ್ರು. ಅಲ್ಲ, ಹಿಂಗ್ ಕಣ್ಣೀರ್ ಹಾಕಿದ್ರ ನಿಮ್ ಕಣ್ಣೀರಿಗರ ಬೆಲೆ ಏನೈತಿ? ಮೊದಲೇಕ ಎಡವಿ ಒಂದ್ ಸುಳ್ಳು ಮುಚ್ಚಾಡಕ ಸಾವಿರಾರು ಸುಳ್ಳು ಹೇಳ್ಬೇಕಾಕತಿ. ಬ್ಯಾಡ, ಇದ್ದಿದ್ ಹೇಳ್ಬಿಡು.
ಕಣ್ಣೀರ ಹೊಳೆಯಾಗಿ ಹರಿದ್ರು ನನಗೆ ಯಾವುದೂ ಚಿಂತೆ ಇಲ್ವಾ? ನನಗಿರೋದು ಒಂದ ಒಂದು ಚಿಂತೆ, ಅದು ಮಗಳ ಚಿಂತೆ. ಮಗಳ ಕಣ್ಣಾಗ ಹನಿ ಕಣ್ಣೀರು ಬರಬಾರ್ದು, ಮಗಳು ಯಾವತ್ತೂ ಸಾಪ್ ಮುಖದಾಗಿರ್ಬಾರ್ದು. ನನ್ನ ಹೆಂಡತಿಗೆ ಅದ ಮಾತು ಕೊಟ್ಟಿದ್ಯಾ, ಆ ಮಾತು ಉಳಿಸೋ ಸಂಬಂಧ ನನ್ನ ಜೀವ ಆದ್ರೂ ಕೊಡ್ತೀನಿ. ನನ್ನ ಮಗಳು ಒಟ್ಟ ಕಣ್ಣೀರು ಹಾಕ್ಬಾರ್ದು.
ನಿನ್ನ ಮಗಳ ಕಣ್ಣೀರ್ ಹಾಕ್ಬಾರ್ದಂದ್ರ ನಿನ್ ಹೆಂತ್ ಕಣ್ಣೀರ್ ಹಾಕ್ಬೇಕಾಕತಿ. ಅದ ನಿನ್ ಹೆಂತ್ ಕಣ್ಣೀರ್ ಹಾಕ್ಬಾರ್ದಂದ್ರ ಅಲ್ಲಿ ನಿನ್ ಮಗಳ ಕಣ್ಣೀರ್ ಹಾಕ್ಬೇಕಾಕತಿ. ನೋಡು, ಒಂದ್ ಕಡೆ ತಪ್ಪಿಸ್ಕೊಂಡ್ರು ಇನ್ನೊಂದ್ ಕಡೆ ಪೆಟ್ಟ ಇದ್ದಿದ್ದ ನಿನಗ.
ನೀ ಅನ್ನೋ ಮಾತು ಬರಬರಿಯವ. ಈಗೇನು ಮಾಡ್ಲಿ? ಮಗಳು ದೊಡ್ಡಾಗೋ ತಕ ಮಗಳನ್ನೆಲ್ಲರ ಸಾಲಿಗೆ ಹಾಕಲು, ಇಲ್ಲಾಂದ್ರೆ ಹೆಂಡತಿನ ಅಂಕ ತಕ ಊರಿಗೆ ಕಳಿಸಲು ಮಾಡಿ.
ಏನ್ ಮಾಡಾಕತ್ತಿ ಇಲ್ಲಿ?
ಬಾರೋ.
ಅಲ್ಲಿ ನಿನ್ನ ಮಗಳು ನೀನ್ ಹೆಂಡತಿ ದನ ಬಡ್ದಂಗ್ ಬಡ್ಯಾಕತ್ತಾಳ. ಆಕಿ ನೀನ್ ಜೋಪಾನ ಮಾಡಕ್ ತಂದ್ಯೋ ಏನ್ ಕೊಲ್ಲಾಕ್ ತಂದ್ಯೋ?
ಗುರುಪಾದ, ನನ್ನ ಮಗಳ ಸಾಲಿ ಹೋಗ್ಯಾಳ, ನನ್ನ ಹೆಂಡತಿ ಹೊಲಕ್ಕೆ ಹೋಗ್ಯಾಳ. ಆಕೆ ಕಾಕಿನ ಬಿಡಿತಾಳ?
ದಾನಮ್ಮ ಅವ್ರ ಅವು ನೆನಪಾಗಿ ಹೊಲಕ್ ಬಂದಾಳ. ಸಿಗಬಾರ್ದ ನಿನ್ ಹೆಂಡತಿ ಕೈಯಾಗ ಸಿಕ್ಕಾಳ, ದನ ಬಡ್ದಂಗ್ ಬಡ್ಯಾಕತ್ತಾಳ. ಅದ ದಾರಿಗೆ ನಾನು ಹೊಲಕ್ ಹೊಂಟಿದ್ದೆ, ಏನೋ ನನ್ನ ಕಣ್ಣಿಗೆ ಬಿತ್ತು, ನಾ ಬಿಡ್ಸ್ಕೊಂಡ್ ಬಂದೆ. ಯಾರು ಇರ್ಲಿಕ್ಕಂದ್ರ ಕೊಂದ ಬಿಡ್ತಿದ್ಲಕಿನ.
ಇದ್ದಿದ್ದೊಂದು ಇಲ್ಲಾರ್ದೊಂದು ಹೇಳಕ್ ಹೋಗ್ಬೇಡ. ಮನ್ಯಾಗೇನೋ ಜಗಳ ನಡ್ದೈತಿ, ಆದ್ರ ಮಗಳನ್ನ ಬಡಿಯಟ್ಟು ಕಟಕ್ ಮನಸ್ಸು ಹಾಕಿಂದಿಲ್ಲ. ಯಾರನ್ನಾರ ನೋಡಿ ನೋಡ್ ಮತ್ತೆ.
ಹೆಂಡತಿ ಮ್ಯಾಗಿನ ಪ್ರೀತಿ ಅನ್ಬೇಕು ಏನ್ ಮಗಳ ಮ್ಯಾಗಿನ ಮಮಕಾರ ಅನ್ಬೇಕು ಒಂದು ತಿಳಿವಲ್ದು ನನಗೆ. ಕಣ್ಣಾರೆ ಕಂಡ ಮ್ಯಾಗ ನಿನಗೆ ಗೊತ್ತಾಗೋದು.
ಹುಟ್ಸ್ಕೊಂಡು ಹೇಳಾಕ ನೀ ನನಗೆ ಆಗ್ಲಾರ ಮನುಷ್ಯನೇ ಇಲ್ಲ. ಈಗ ನಮ್ಮ ಮಗಳೆಲ್ಲಿ ಹೋದ್ಲು?
ಸುಮ್ಮ ಇದನ್ನ ದ್ವಾರದ ಮಾಡೋದು ಬೇಡ ಅಂತ ಹೇಳಿ ಆಕಿ ನಾನ ಸಾಲಿ ತಕ ಬಿಟ್ಟು ಬಂದೀನಿ. ಯಾಕ ನಿನ್ ಹೆಂಡತಿನ ಮನಿಗ್ ಬಂದಿಲ್ಲನ?
ಹೊಲಕ್ಕೆ ಹೋಗ್ಯಾಕನೆಲ್ಲ ಯಾಕೋ ಹೊಲಕ್ಕೆ ಹೋಗ್ಯಾಳ, ಇನ್ನ ಬಂದಿಲ್ಲ. ಬರ್ಬೋದು, ಬಂದ್ಮ್ಯಾಗ ವಿಚಾರಿಸ್ತೀನಿ. ನೀ ಹೇಳಿದ ಮಾತು ಏನ್ರ ಕರೆ ಇತ್ತಂದ್ರ ನನ್ನ ಮಗಳಿಗೆ ಹೆಂಗ್ ಹೊಡೆದಳಲ್ಲ, ಆಕಿನ ಹಂಗೆ ಹೊಡೆದ ಮನಿ ಬಿಡಿಸ್ತೀನಿ.
ಮನಿ ಬಿಟ್ಟು ಹೊರಗೆ ಹಾಕೋ ದಗದ ಮಾಡಿದ್ರ ಆದಷ್ಟು ಲಗುನ ನಿನ್ನ ಮನಿ ಮುರಿದ. ಆದಷ್ಟು ಜಲ್ದಿನ ತಾಯಿ ಮಗಳನ್ನ ದೂರ ಮಾಡ.
ಅಂದ್ರ
ನಿನ್ನ ಮಗಳನ್ನ ಎಲ್ಲಾರ ದೂರ ಸಾಲಿಗೆ ಹಾಕ.
ಮಗಳ ಕಣ್ಣು ಮುಂದೆ ಇರ್ಲಂತ ಆಕಿನ ಕಟ್ಕೊಂಡ ಬಂದೀನಿ. ಈಗ ಅವ್ರಿಬ್ಬರನ್ನು ದೂರ ಮಾಡೋದು ತಾಟಿರ್ಲಿ, ನನ್ನ ಮಗಳನ್ನ ದೂರ ಮಾಡ್ಕೊಳ್ಳಿ ನಾನು ಆಗುದಿಲ್ಲ. ಆದ್ರ ತಂದೆ ಮಗಳು ಇಬ್ರು ಬಿಟ್ಟು ಊರ್ ಬಿಟ್ಟು ಹೋಗ್ತೀವಿ. ಆದ್ರ ಈಗಿನ ಸಂಬಂಧ ಮಗಳು ದೂರ ಮಾಡಲ್ಲ, ಮಗಳ ಸಂಬಂಧ ಈಕಿಗೇನು ಅನ್ನಂಗಿಲ್ಲ. ಹಂಗಾಗೈತಿ. ವಿಚಾರ ಮಾಡ್ತೀನಿ ತಗೋ.
ವಿಚಾರ ಮಾಡ್ಕೊತ ಹಿಂಗ ಕೂತಿ ಅಂದ್ರೆ ಇಬ್ಬರದಾಗ ಒಬ್ಬರನ್ನ ಕಳ್ಕೊತಿ.
ಏ ಯಾಕೋ
ಈ ಊರಿಗೆ ನಾ ಹೊಸದಾಗಿ ಟೀಚರ್ ಆಗಿ ಬಂದೇನಿ. ಬಂದ್ ಬಳಿಕ ನಿಮ್ ಸುದ್ದಿನ ಕೇಳ್ದೆ. ಸರ್ ನಿಮ್ ಮಗಳ ಬಗ್ಗೆ ಎಲ್ಲಾ ಹೇಳಿದ್ರು.
ಭಾಳ ಖುಷಿ ಆತ್ರಿ. ಕೇಳಾಕ ಹೇಳಾಕ ಆಕಿ ಸಾಲ್ಯಾಗ ಮಾಸ್ತರ್ನವ್ರು ಒಬ್ರ ಇದ್ರ, ನೀವಿಟ್ ಬಂದ್ರಲ್ಲ, ಬಂದ್ ಬರೋಣ ನಮ್ಮ ಮಗಳ ಬಗ್ಗೆನೇ ಕೇಳಾಕತ್ತಿರಲ್ಲ, ಅದ ಖುಷಿ ಆತ್. ಹುಡುಗಿ ಸಾಲ್ಯಾಗ ಭಾಳ ಶಾನೆ ರೀ, ಆದ್ರ ಮನ್ಯಾಗ ತಾಯಿ ಪ್ರೀತಿ ಅನ್ನೋದು ಒಂದೇ ಬಂದೈತಿ. ಏನ್ ಮಾಡ್ತೀರಿ ಮಾಡ್ರಿ, ಹುಡುಗಿ ಮನ್ಯಾಗ ತಾಯಿ ಪ್ರೀತಿ ಅನ್ನೋದು ಮರಿಬೇಕು, ನಿಮ್ ಕೈಯಾಗ ಹುಡುಗಿ ಬೆಳಿಬೇಕು, ಅಟ್ ಸಾಕು.
ನಿಮ್ ಮಗಳ ಮೇಲೆ ಬಾಳ ಪ್ರೀತಿ ಇಟ್ಕೊಂಡಿರಿ. ನೀವೇನ್ ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ಎಲ್ಲಾ ನಾನ್ ನೋಡ್ಕೋತೀನಿ.
ನಿಮ್ ಮಾತು ಕೇಳಿ ಭಾಳ ಖುಷಿ ಆತ್ರಿ. ನಿಮಗೂ ತಡ ಆಗಿರ್ಬೇಕನ್ನ ನಾ ಸಾಲಿ ಕಡೆ ಬಂದಾಗ ಭೇಟಿ ಆಕೀನಿ. ಬರ್ರಿ.
ಅವ್ವ, ನಂಗೇನು ಮಾಡ್ಬೇಡವ್ವ, ಅಪ್ಪನ್ ಮುಖ ನೋಡ್ರಿ ಬದುಕ್ಬೇಕು.
ನೀ ಬದುಕ್ಬೇಕಾ? ನಿಮ್ಮ ಅಪ್ಪನ್ ಮಾರಿ ನೋಡ್ ನೀ ಬದುಕ್ಬೇಕಂತಂದ್ರ ನಾ ಏನ್ ಮಾಡ್ಬೇಕು? ನಿಮ್ ಹೆಸರು ಮ್ಯಾಗ ಹೊಡಬೇಕನ?
ನನಗೆಲ್ರೆ ದೂರ ಸಾಲಿಗೆ ಹಾಕವ್ವ, ನನಗೇನು ಮಾಡ್ಬೇಡ.
ಏನ ನಿನ್ನ ದೂರದ ಸಾಲಿಗೆ ಹಾಕ್ಬೇಕಲ್ಲ, ಅದಕ್ಕ ಈಗ ಅಲ್ಲೋಡಲ್ಲಿ ಆ ದೂರದ ಸಾಲಿ ಕಾಣಕತ್ತೈತಲ್ಲ, ಅದ ನಿನ್ ಸಾಲಿ. ಹೋಗ ಬಿಡ, ಇವತ್ತಿಗೆ ತೊಳಸ್ತು.
ಇನ್ನು ಮುಂದರ ಚಂದಾಗ್ ಜೀವನ ಮಾಡ್ತೀನಿ.
ಸರಿ, ಏನಾಗೈತ್ರಿ? ಹಿಂಗ್ಯಾಕ್ರಿ ಇದು?
ಏನಾಗಿದೆ ಗೊತ್ತಿಲ್ಲ, ನೀರ ಬಿದ್ದಿಲ್ಲ. ಪುಣ್ಯಕ್ ನಾ ಓಡಿ ಬಂದ್ ಮಾತ್ ತಗೊಂಬಂದೆ ನೋಡ್.
ಏನಾಗೈತಿ ನೂರಿ, ದವಾಖಾನೆ ಕರ್ಕೊಂಡ್ ಹೋಗೊಂಡ್ ಬರ್ರಿ.
ನಡ್ರಿ.
ದನಮ್ಮ, ದನಮ್ಮ,
ಹೇಳ್ದಮ್ಮ ಧನಮ್ಮ. ಏಯ್
ದನಮ್ಮ, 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 ಹೇಳು. ಯಾಕ್ ದನಮ್ಮ ಅಲ್ಯಾಕ್ ಹೋಗಿದ್ದಿ? ನೀರ್ನಾಗ ಯಾಕ್ ಬಿದ್ದಿ?
ಟೀಚರಿ, ನಮ್ಮವ್ವ ಎಲ್ರಿ?
ಅಲ್ಯಾಕ್ ಹೋಗಿ ಬಿದ್ದಿದ್ ಕೇಳಾಕತ್ತೀನ ನಿನಗ.
ನಮ್ಮವ್ವ ಕರ್ಕೊಂಡ್ ಹೋಗ್ರಿ ನುಗ್ಸಿದ್ಲ್ರಿ.
ಮೇಡಮರ, ಒಂದ್ 2-3 ದಿನ ಮನಿ ಕಳ್ಸೋದ್ ಬ್ಯಾಡ್ರಿ. ನಿಮ್ಮ ಮನ್ಯಾಗಾರ ಇರ್ಲಿ, ಇಲ್ಲ ನಮ್ಮ ಮನ್ಯಾಗಾರ ಇರ್ಲಿ.
ಸರ್, ನಿಮ್ಗ ಅರ್ಥ ಆಗಲ್ರಿ. ಈಕಿ ನಮ್ಮ ಮನೆಗೆ ಬರ್ಲಿ, ನಾನು ನೋಡ್ಕೋತೀನ್ರಿ. ದಾನಮ್ಮ, 2 ದಿನ ನಾ ಮನಿಗ್ ಬರ್ತಿ?
ಅಪ್ಪ.
ನಿಮ್ಮ ಅಪ್ಪಾಗ ಏನ್ ಆಗಂಗಿಲ್ಲ, ಅವ್ರ ಆರಾಮಾಗೆ ಇರ್ತಾರ. ನೀ 2 ದಿನ ಮನ್ಯಾಗ ಇರ್ತಿ?
ಮೇಡಮರ, ಇವ್ರವ್ವ ಭಾಳ ಕಟ್ಟಕ್ ಮನಸ್ಸಿನ ಕದಾಳ್ರಿ. ಈ ಹುಡುಗಿ ಒಂದ್ 2 ದಿನ ನಿಮ್ಮ ಮನೆಗೆ ಇರ್ಲ್ರಿ.
ಬಂಗಾರ ಅಂತ ಹುಡುಗಿ ದಾನಮ್ಮ, ನಮ್ಮ ಮನ್ಯಾಗೆ ಇರ್ಲಿ.